Hi friends, welcome to my YouTube channel Kalachakra Star fifty nine. ರಾಜ್ಯದ ರಾಜಧಾನಿಯಾಗಿರುವ ಬೆಂಗಳೂರಿನಿಂದ ಮುನ್ನೂರ ಐವತ್ತು ಕಿಲೋಮೀಟರ್ ದೂರದ ಕಡಲ ತೀರದಲ್ಲಿರುವ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯ ಕೇಂದ್ರ ಸ್ಥಾನವಾಗಿದ್ದು, ಹಲವಾರು ಶತಮಾನಗಳಿಂದ ವ್ಯಾಪಾರದ ಕೇಂದ್ರವಾಗಿದೆ. ಈ ಪ್ರದೇಶವು ಹದಿನಾಲ್ಕನೇ ಶತಮಾನದ ಅಂತ್ಯದ ತನಕ ಆಳೂಪರಿಂದ ಆಳಲ್ಪಡುತ್ತಿತ್ತು ಹಾಗೂ ಅವರ ರಾಜಧಾನಿ ಆಗಿತ್ತು. ಹದಿನಾಲ್ಕನೇ ಶತಮಾನದಿಂದ ಹದಿನಾರನೇ ಶತಮಾನದವರೆಗೆ ಈ ಪ್ರದೇಶವು ವಿಜಯನಗರದ ಸಾಮ್ರಾಜ್ಯದ ಆಡಳಿತಕ್ಕೆ ಒಳಪಟ್ಟಿತ್ತು. ಹದಿನೈದನೇ ಶತಮಾನದಲ್ಲಿ ಕರಾವಳಿಗೆ ಬಂದ ಪೋರ್ಚುಗೀಸರ ಪ್ರಭಾವದಿಂದಾಗಿ ವ್ಯಾಪಾರಕ್ಕಾಗಿ ಕಾರ್ಖಾನೆಗಳು ತೆರೆಯಲ್ಪಟ್ಟವು. ಸಾವಿರದ ಏಳ್ನೂರ ಅರವತ್ತ ಮೂರರಲ್ಲಿ ಹೈದರಾಲಿಯು ವಶಪಡಿಸಿಕೊಂಡು ಮಂಗಳೂರನ್ನು ಮೈಸೂರು ಪ್ರಾಂತ್ಯದ ಮುಖ್ಯ ಬಂದರನ್ನಾಗಿಸಿದನು. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪುವಿನ ಸಾಮ್ರಾಜ್ಯದ ಅವನತಿಯ ಬಳಿಕ ಬ್ರಿಟಿಷರು ಮಂಗಳೂರನ್ನು ಕೆನರಾ ಜಿಲ್ಲೆಯ ಕೇಂದ್ರ ಸ್ಥಾನವನ್ನಾಗಿ ಮಾಡಿದರು. ಪ್ರಮುಖ ಬಂದರನ್ನು ಹೊಂದಿರುವುದರಿಂದಾಗಿ ಈ ಕರಾವಳಿ ಪಟ್ಟಣವು ಒಂದು ವಾಣಿಜ್ಯ ಕೇಂದ್ರವಾಗಿದೆ. ದಕ್ಷಿಣ ಕನ್ನಡ ಕರ್ನಾಟಕದ ಕರಾವಳಿ ಜಿಲ್ಲೆಯಾಗಿದ್ದು, ಪಶ್ಚಿಮದಲ್ಲಿ ಅರೇಬಿಯನ್ ಸಮುದ್ರ ಮತ್ತು ಪೂರ್ವದಲ್ಲಿ ಪಶ್ಚಿಮ ಘಟ್ಟಗಳಿಂದ ಸುತ್ತುವರಿದ ನೈಸರ್ಗಿಕ ಸೌಂದರ್ಯದ ಆಕರ್ಷಣೀಯ ತಾಣವಾಗಿದೆ. ಈ ಜಿಲ್ಲೆಯು ಫಲವತ್ತಾದ ಮಣ್ಣು, ಸೊಂಪಾದ ಸಸ್ಯವರ್ಗ, ಹೇರಳವಾದ ಮಳೆ, ಸುಂದರ ಕಡಲ ತೀರಗಳು, ರಮಣೀಯ ಪರ್ವತ ಸಾಲುಗಳು, ಪ್ರಸಿದ್ಧ ಹಾಗೂ ಪುರಾತನ ದೇವಾಲಯಗಳು ಇತ್ಯಾದಿಗಳಿಗೆ ಹೆಸರುವಾಸಿಯಾಗಿದೆ. ಇಲ್ಲಿನ ಸಮೃದ್ಧ ಸಂಸ್ಕೃತಿ ಈ ಜಿಲ್ಲೆಯನ್ನು ಅತ್ಯಂತ ವಿಶಿಷ್ಟ ಪ್ರವಾಸಿ ತಾಣವನ್ನಾಗಿಸಿದೆ. ಈಗ ನಾವು ಮಂಗಳೂರಿನ ಅತ್ತಾವರದಲ್ಲಿರುವ ಶ್ರೀ ಉಮಾಮಹೇಶ್ವರ ದೇವಸ್ಥಾನದ ಕುರಿತಾದ ಒಂದೆರಡು ಮಾಹಿತಿಗಳನ್ನು ನೋಡೋಣ. ಸುಮಾರು ಇನ್ನೂರು ವರ್ಷಗಳ ಹಿಂದೆ ಮಂಗಳೂರಿನಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯ ನಿರ್ಮಾಣಕ್ಕಾಗಿ ಉತ್ಖನನ ಮಾಡುವಾಗ ಅಲ್ಲಿ ಒಂದು ಶಿವನ ವಿಗ್ರಹ ಸಿಕ್ಕಿತಂತೆ. ಈ ವಿಗ್ರಹವನ್ನು ಅತ್ತಾವರಕ್ಕೆ ಸ್ಥಳಾಂತರಿಸಲಾಯಿತು ಮತ್ತು ಉಮಾಮಹೇಶ್ವರ ದೇವಾಲಯದಲ್ಲಿ ಸ್ಥಾಪಿಸಲಾಯಿತು ಎನ್ನಲಾಗಿದೆ. ಖ್ಯಾತ ಸಂಶೋಧಕರಾದ ಡಾಕ್ಟರ್ ಪಿ ಗುರುರಾಜ್ ಭಟ್ ಅವರ ತುಳುನಾಡು ದೇವಾಲಯಗಳ ಕುರಿತಾದ ಪ್ರಸಿದ್ಧ ಕೃತಿಯಲ್ಲಿ ಕೂಡ ಈ ವಿಗ್ರಹದ ಬಗ್ಗೆ ಯಾವುದೇ ವಿಶ್ಲೇಷಣೆ ಅಥವಾ ಸಂಬಂಧಿತ ಮಾಹಿತಿಯು ಕಂಡುಬರುವುದಿಲ್ಲ. ಮಂಗಳೂರಿನ ಅತ್ತಾವರದಲ್ಲಿರುವ ಶ್ರೀ ಉಮಾಮಹೇಶ್ವರ ದೇವಸ್ಥಾನದ ಕುರಿತಾದ ಒಂದು ವಿಶೇಷ ಮಾಹಿತಿ ಎಂದರೆ, ಕಳೆದ ಎರಡು ಶತಮಾನಗಳಿಂದ ಈ ದೇವಸ್ಥಾನವನ್ನು ಸಫಲಿಗ ಗಾಣಿಗ ಸಮುದಾಯದವರು ನಿರ್ವಹಿಸುತ್ತಿದ್ದಾರೆ.
ಸಪಲಿಗ ಸಮುದಾಯದ ಸದಸ್ಯರು ಹಲವಾರು ಶತಮಾನಗಳಿಂದ ತುಳುನಾಡಿನ ದೇವಾಲಯದ ಸಂಗೀತ ಚಟುವಟಿಕೆಗಳೊಂದಿಗೆ ಸಂಬಂಧ ಹೊಂದಿದ್ದಾರೆ. ಸುಮಾರು ಕ್ರಿಸ್ತಶಕ ನಾಲ್ಕನೇ ಶತಮಾನದಲ್ಲಿದ್ದ ಕದಂಬರಾಜ ಮಯೂರ ಶರ್ಮ ಎಂಬವನು ಹಿಂದೂ ದೇವಾಲಯಗಳಲ್ಲಿ ಸಂಗೀತ ಆಧಾರಿತ ಜನಪ್ರಿಯ ಪೂಜಾ ಸಂಸ್ಕೃತಿಯನ್ನು ಪ್ರಾರಂಭಿಸಿದನು ಎನ್ನಲಾಗಿದೆ. ಸಫಲಿಗ ಎಂಬ ಪದದ ಅರ್ಥ ಸ್ಥೂಲವಾಗಿ ಸಪ್ಪಳ, ಅಂದರೆ ಶಬ್ದಗಳನ್ನು ಮಾಡುವವನು, ಅಥವಾ ಸೂಕ್ಷ್ಮವಾಗಿ ಸಂಗೀತ ನುಡಿಸುವವನು. ಸಪಲಿಗ ಸಮುದಾಯದ ಸದಸ್ಯರು ದೇವಾಲಯಗಳಲ್ಲಿ ವಾದ್ಯ ಸಂಗೀತ ನುಡಿಸುವ ಕೈಂಕರ್ಯ ಮಾಡುತ್ತಿದ್ದರು ಎಂಬ ಅರ್ಥ. ತುಳುನಾಡಿನ ಗಾಣಿಗರು ಸಾಂಪ್ರದಾಯಿಕ ಗಾಣಗಳಲ್ಲಿ ತೈಲ ತೆಗೆಯುವವರು. ಇವರು ಕರಾವಳಿ ಪ್ರದೇಶದಲ್ಲಿ ಹೇರಳವಾಗಿರುವ ತೆಂಗಿನಕಾಯಿಯಿಂದ ಎಣ್ಣೆಯನ್ನು ತೆಗೆಯಲು ಹೆಸರುವಾಸಿಯಾಗಿದ್ದಾರೆ. ಬ್ರಾಹ್ಮಣೇತರ ಸಮಾಜದ ಸಪಲಿಗ ಗಾಣಿಗ ಸಮುದಾಯದ ಜನರು ಶ್ರೇಣೀಕೃತ ಜಾತಿ ಪದ್ಧತಿ ಪ್ರಚಲಿತದಲ್ಲಿದ್ದ ಸುಮಾರು ಇನ್ನೂರು ವರ್ಷಗಳ ಹಿಂದಿನಿಂದಲೂ ಒಂದು ದೇವಸ್ಥಾನವನ್ನು ನಿರ್ವಹಿಸುತ್ತಿರುವ ವಿಷಯ ಸಮಾಜಶಾಸ್ತ್ರೀಯ ಅಧ್ಯಯನಾಸಕ್ತರಿಗೆ ಒಂದು ಆಸಕ್ತಿಯ ವಿಷಯ, ಸಂಶೋಧನಾತ್ಮಕವಾದ ವಿಷಯ ಎನ್ನುವುದು ಒಂದು ಕುತೂಹಲಕಾರಿ ವಿದ್ಯಮಾನ ಎನ್ನುವುದರಲ್ಲಿ ಯಾವ ಅನುಮಾನವೂ ಇಲ್ಲ. ಹೀಗೆ ಯಕ್ಷಗಾನ, ಭೂತಾರಾಧನೆ, ಕಂಬಳ, ನಾಗಾರಾಧನೆಗೆ ಹೆಸರುವಾಸಿಯಾಗಿರುವ ದಕ್ಷಿಣ ಕನ್ನಡ ಸಂಸ್ಕೃತಿ ಪ್ರಿಯರಿಗೆ ವಿಶೇಷ ಆಕರ್ಷಣೆಯ ತಾಣವಾಗಿದೆ.
नमः शिवाभ्यां नवयौवनाभ्यां परस्पराश्लिष्टवपुर्धराभ्यां नगेन्द्रकन्यावृषकेतनाभ्यां नमो नमः शङ्करपार्वतीभ्याम्। नमः शिवाभ्यां सरसोत्सवाभ्यां नमस्कृताभीष्टवरप्रदाभ्यां नारायणेनार्चितपादुकाभ्यां नमो नमः शङ्करपार्वतीभ्याम्। नमः शिवाभ्यां वृषवाहनाभ्यां विरिञ्चि विष्णु इन्द्रसुपूजिताभ्यां विभूतिपाटीरविलेपनाभ्यां नमो नमः शङ्करपार्वतीभ्याम्।